ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇದು ಬಹಳ ಹಿಂದಿನ ಮಾತು. ಒಮ್ಮೆ ಈಶ್ವರನಿಗೆ ಭೂಲೋಕದ ತುಂಬ ತುಂಬಿರುವ ಪಾಪ, ಮೋಸ, ದ್ರೋಹ, ಹಿಂಸೆ ಕಂಡು ಬಹಳನೇ ಕೋಪ ಬಂದಿತು. ಪಾರ್ವತಿಗೆ ಹೇಳಿದ, ಈ ಜನಕ್ಕೆ ಬುದ್ಧಿ ಕಲಿಸುತ್ತೇನೆ ನೋಡು, ಅವನು ವಾಸಿಸುತ್ತಿರುವ ಭೂಮಿಯಲ್ಲಿ ಮಳೆ ಬೇಕಾದಷ್ಟು ಬರುತ್ತದೆ, ಆದರೂ ಅವನು ಶ್ರಮ ಪಡದೆ ಸೋಮಾರಿಯಾಗಿ ಕುಳಿತಿದ್ದಾನೆ. ಎಂದಿಗೂ ಅವನು ಸುಧಾರಿಸುವುದಿಲ್ಲ. ಈಗ ನೋಡು, ಮಳೆಯನ್ನ ನಿಲ್ಲಿಸುತ್ತೇನೆ ಎಂದು ಅವನ ಬಳಿಯಿದ್ದ ಶಂಖ ಊದುವುದನ್ನೇ ನಿಲ್ಲಿಸಿಬಿಟ್ಟ. ಸರಿ, ಮಳೆ ನಿಂತೇ ಹೋಯಿತು. ಮಳೆ ಬರದೆ ವರ್ಷ ಆಯಿತು. ಜನರು ಕಂಗೆಟ್ಟು ಹೋದರು. ಇದರಿಂದ ಕೆಲವರು ಪಾಪ ಪುಣ್ಯಕ್ಕೆ ಹೆದರಿದರು. ಆದರೆ ಮತ್ತೆ ಅದೇ ಹಿಂಸೆ, ಮೋಸ ಶುರುವಾಯಿತು. ಶಿವನ ಕೋಪ ಕರಗಲಿಲ್ಲ. ಹೀಗಾಗಿ ಶಂಖ ಊದಲಿಲ್ಲ. ಇದರಿಂದ ಮಳೆಯಿಲ್ಲದೆ ಜನರು ತುಂಬಾನೇ ಹಿಂಸೆ ಪಟ್ಟರು. ಶ್ರೀಮಂತರು ಮಾತ್ರ ಹೇಗಿದ್ದರೂ ಹಾಗೆ ಇದ್ದರು. ಮತ್ತೆ ಶಿವನು ಈಗ ಜನರು ಏನು ಮಾಡುತ್ತಾರೆ ಎಂದು ನೋಡಲು ಪಾರ್ವತಿಯ ಜೊತೆ ಭೂ ಪರ್ಯಟನೆ ಮಾಡುತ್ತಾ ಎಲ್ಲವನ್ನ ವೀಕ್ಷಿಸುತ್ತಾ ಬಂದ. ಮಳೆ ಇಲ್ಲದಿದ್ದರೂ ಅಲ್ಲಲ್ಲೇ ಒಂದಷ್ಟು ಬಡ ರೈತರು ಹೊಲ ಉಳುತ್ತಾ ಇದ್ದರು. ಕಾದ ಬಂಡೆಯಂತೆ ಬಿಸಿಯಾದ ಭೂಮಿ, ಬಡ ರೈತರ ಬಳಿ ಬೆವರು, ಕಣ್ಣ ನೀರ ಹನಿ ಬಿಟ್ಟರೆ ನೀರಿನ ಸೆಲೆಯೂ ಇರಲಿಲ್ಲ. ಆದರೂ ಅವರು ಹೊಲ ಉಳುಮೆ ಮಾಡುತ್ತಲೇ ಇದ್ದರು. ಶಿವನಿಗೆ ಆಶ್ಚರ್ಯವಾಯಿತು. ಆಕಾಶದಿಂದ ಇಳಿದು ಬಂದು ಹೊಲದಲ್ಲಿದ್ದ ಜನರನ್ನ ಮಾತನಾಡಿಸಿ ಕೇಳಿದ, ಏನು ಮಳೆಯ ಕುರುಹೂ ಇಲ್ಲ, ನೀರಂತೂ ಇಲ್ಲವೇ ಇಲ್ಲ. ಸುಮ್ಮನೆ ಈಗೇಕೆ ಭೂಮಿಯನ್ನ ಉಳುಮೆ ಮಾಡುತ್ತಿದ್ದೀರಿ? ನೀರಿಲ್ಲದೆ ಉಳುಮೆ ಮಾಡಿ ಏನು ಪ್ರಯೋಜನ? ಉಳುಮೆ ನಿಲ್ಲಿಸಿ ಬಿಡಿ ಎಂದ. ಅದಕ್ಕೆ ಒಬ್ಬ ಹಿರಿಯ ಹೇಳಿದ, ಅಯ್ಯ, ನೀನು ಯಾರೋ ಗೊತ್ತಿಲ್ಲ, ಆದರೂ ಹೇಳ್ತೀನಿ ಕೇಳು. ಮಳೆ ಇಲ್ಲ ಅಂತ ಸುಮ್ಮನೆ ಕುಂತ್ರೆ ಹೊಲ ಉಳುಮೆ ಮರೆತು ಬಿಡ್ತೀವಿ, ಭೂಮಿ ತುಕ್ಕು ಹಿಡಿದಂತೆ ಗಟ್ಟಿಯಾಗಿ ಬಿಡುತ್ತದೆ. ಭೂಮಿಯಲ್ಲಿ ಯಾವುದೇ ವಸ್ತುವಾದರೂ ಉಪಯೋಗಿಸದೆ ಹಾಗೆ ಇಟ್ಟರೆ ಮುಂದೆ ಅದು ಯಾವುದಕ್ಕೂ ಪ್ರಯೋಜನ ಬರುವುದಿಲ್ಲ ಎಂದನು. ಆಗ ಶಿವನ ಮನಸ್ಸಿಗೆ ನೋವಾಯಿತು. ಹೌದಲ್ವಾ, ಯಾರೋ ಮಾಡಿದ ತಪ್ಪಿಗೆ ಇನ್ನುಳಿದ ಎಲ್ಲರಿಗೂ ಶಿಕ್ಷೆ ಕೊಡುವುದು ಯಾವ ನ್ಯಾಯ ಅನ್ನಿಸಿತು. ಸ್ವಲ್ಪ ಭಯ ಕೂಡ ಆಯಿತು. ನನ್ನ ಶಂಖವನ್ನ ನಾನು ಉಪಯೋಗಿಸದೆ ಹಾಗೆ ಇಟ್ಟು ಏನಾದರೂ ತುಕ್ಕು ಹಿಡಿದರೆ ಅಂತ ಹೆದರಿಕೆಯಾಯಿತು. ನಂತರ ಶಿವನು ತನ್ನ ಜೋಳಿಗೆಯಿಂದ ಶಂಖ ತೆಗೆದು ಊದಿಯೇ ಬಿಟ್ಟ. ನಾಲ್ಕು ದಿಕ್ಕುಗಳು ಪ್ರತಿಧ್ವನಿಸಿದ ಶಂಖದ ಸದ್ದಿಗೆ ವರುಣದೇವ ಮಳೆ ಸುರಿಸಿಯೇ ಬಿಟ್ಟ.
ಇಂದಿನ ತನಕವೂ ಭೂಮಿಯಲ್ಲಿ ರೈತರ ಕಣ್ಣ ಹನಿ, ಬೆವರ ಹನಿ ವರುಣನ ಸ್ವಾಗತಕ್ಕೆ ಕಾದು ನಿಂತವು. ಮಳೆ ಕಂಡಿದ್ದೇ ತಡ ರೈತರ ಮುಖದಲ್ಲಿ ನಗು ಅರಳಿತು. ಇದನ್ನ ಕಂಡು ಪರಮೇಶ್ವರನು, ನೋಡು ಪಾರ್ವತಿ, ಯಾರೋ ಒಂದಷ್ಟು ಜನ ಮಾಡುವ ತಪ್ಪಿಗೆ ಎಲ್ಲರನ್ನೂ ಉಪವಾಸ ಇರುವಂತೆ ಮಾಡುವುದು ತಪ್ಪು. ಯಾರದ್ದೋ ತಪ್ಪಿಗೆ ಇನ್ನಾರಿಗೋ ಶಿಕ್ಷೆಯಾಗಬಾರದು. ಇದರಿಂದ ವ್ಯವಸ್ಥೆ ತಪ್ಪಿ ಅನಾಹುತಕ್ಕೆ ಕಾರಣವಾಗುತ್ತದೆ. ನಂತರ ಭೂಮಿಯ ಜನರ ಮುಖದಲ್ಲಿನ ನಗು ಸಂತೋಷ ಕಂಡು ನೆಮ್ಮದಿಯಿಂದ ಶಿವಪಾರ್ವತಿಯರು ಆಕಾಶ ಮಾರ್ಗದಲ್ಲಿ ಹೊರಟರು. ಯಾರದ್ದೋ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆಯಾಗಬಾರದು ಎಂದು ಮಹತ್ವ ಸಾರುವ ಕತೆ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.